ಅಂದ್ರೆ ನಾನು ನಿಮ್ಮ ಬಂಧುಗಳೇ ಹೇಳಕ್ ಇಷ್ಟಪಡ್ಲತ್ತೀನಿ. ಇಲ್ಲಿ ಫಸ್ಟ್ ನಮ್ಮಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಮಕ್ಕಳಿಗೆ ಎಜುಕೇಶನ್ ಕೊಡ್ರಿ. ಎಲ್ಲರ್ಕಿಂತ ಪೈಲ ಕುಡಿಯೋದು ಕಮ್ಮಿ ಮಾಡ್ರಿ. ದಾರು ಕುಡಿಯೋದು ಹೆಚ್ಚಿಗೆ ಆಗ್ಲತ್ತ, ಎಜುಕೇಶನ್ ಕಮ್ಮಿ ನಡೆದ. ಎಜುಕೇಶನ್ ನಮ್ಮಲ್ಲಿ ಎಲ್ಲಿ ಅವರಿಗೆ ಬರಲ್ಲ, ಅಲ್ಲಿವರೆಗೆ ನಾವು ಯಾವ ಹೋರಾಟ ಮಾಡಿದ್ವಿ ಗೆಲ್ಲಕ್ಕಾಗಲ್ಲ. ಎಲೆಕ್ಷನ್ ಹೊಂಟದ, ದೋನ್ಶೆ ರೂಪಾಯಿ, ಅಡಿಶೆ ರೂಪಾಯಿ, ತೀನ್ಶೆ ರೂಪಾಯಿ ತಗೊಂಡು ಓಟ್ ಹಾಕ್ಲತ್ತಿದೇವು. ನಾಳೆ ದಿನ ರೋಡಿ ಬಂದು ಹೋರಾಟ ಮಾಡತ್ತಿದೇವು, ನ್ಯಾಯ ಯಾರಿಗೆ ಸಿಗ್ಲತ್ತದ? ಸಂಸದ್ದಾಗ ಇವತ್ತು ಪಾಂಚ ಮಂದಿ, ಸಾಡೆ ಪಾಂಚ ಮಂದಿ ಎಂ ಪಿ ಅವರ. ಅವ್ರ ಏನಪ್ಪಾ ಅಂದ್ರೆ ಮನಸ್ ಮಾಡಿಂದ ಆಯ್ತದ. ಆದ್ರ ಅವ್ರ ಮನಸ್ ಮಾಡಲ್ಲ. ಯಾಕ? ನಿಮ್ಮ ಎಲ್ಲ ರೊಕ್ಕ ಕೊಟ್ಟು ಗೆದ್ದು ಹೋಗಿ ದಲಾಲಿ ಮಾಡ್ತಾರಲ್ಲ ಅವರು. ಪೈಲ ನಾವು ಇದು ಅರ್ಥ ಮಾಡ್ಕೋಬೇಕು. ಎಲೆಕ್ಷನ್ ಬಂದಾಗ ಏನಪ್ಪಾ ಅಂದ್ರೆ ದೋನ್ಶೆ ಪಾಂಚ ತಗೊಂಡು ಓಟ್ ಹಾಕ್ಲತ್ತಿದೆವು. ಅದ್ರ ಬಾದ ದಲಾಲಿ ಮಾಡ್ಕೊತ ನಡೆದೆವು. ನಾವೇನಪ್ಪಾ ಅಂದ್ರೆ ಎಲ್ಲರ್ಕಿಂತ ಫಸ್ಟ್ ನಮ್ಮ ಮನಿ ಸ್ವಚ್ಛ ಮಾಡ್ಕೋರಿ, ನಮ್ಮ ಮಕ್ಳಿಗೆ ಓದಿಸ್ರಿ, ನಮ್ಮ ಮಕ್ಳಿಗೆ ಹುಷಾರ್ ಮಾಡ್ರಿ, ಎಜುಕೇಶನ್ ಕೊಡ್ರಿ. ನಿಮಗ್ ಹೋರಾಟ ಮಾಡೋ ಜರೂರತ್ ಆಗ್ತಲ್ಲ. ಬಾಬಾ ಸಾಹೇಬ್ ಭಗವತಿ ಹೇಳ್ಯಾರ, जो जो पढ़ेगा वही बोलेगा, जो शिक्षित होएगा वही आगे जाएगा, नहीं तो अनुयायी नहीं बनते हम लोग. बाबा साहब का जयकार मारने से अनुयायी नहीं होते. बाबा साहब का विचार, बाबा साहब हमारे लिए बहुत तकलीफ लिया, चार चार बच्चे गवाए, बीबी को गवाए. हम लोग क्या कर रहे हैं? खाली बाबा साहब का नाम लेके जयकार मार रहे, जयकार मार के एक दिन स्ट्राइक कर रहे, फिर निकल जा रहे. तो संसद में अपना आदमी को भेजो. जब अपना आदमी रहेगा ना, तुम लोगों को ये रोड पे उतरने का ये नहीं मौका नहीं मिलेगा. ये पहले सबसे हथियार है, वोट का हथियार बाबा साहब ने दिया, वो सही इस्तेमाल करो. जब तक तुम लोग सही इस्तेमाल नहीं करेंगे तब तक तुम लोग कुछ नहीं कर पाएंगे. आगे वाला आने वाला बच्चों को गुलाम बनाएंगे, उस टाइम में आपका बच्चों को आपको सवाल सवाल का जवाब नहीं रहेगा देने के लिए. ये यार ಸರ್, ಇನ್ನೊಂದ್ರೆ ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ತಹಸೀಲ್ ಆಫೀಸ್ದಾಗ ಹರ್ ಒಂದ್ ಮಾತಿಗೆ ಏನಪ್ಪ ಅಂದ್ರೆ ರೊಕ್ಕ ಬೀಳತ್ತಾರ. ಹರ್ ಒಂದು ನಾ ಹೇಳತ್ತಿಲ್ಲ, ನಾ ನಿಮಗೆ ಹೇಳ್ತಿದ್ದು ನನಗೆ ರಿಕ್ವೆಸ್ಟ್ ಅದ. ಅದು ಏನಪ್ಪಾ ಅಂದ್ರೆ ತಲೆ ಹಿಡಿತಾರ. ನಾವ್ ಹೇಳತ್ತಿದ್ದೇವು ಎಲ್ಲಿ.